ವಿಠ್ಠಲ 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 ಎನ್ನೋ ಮನವೇ, ವಿಠ್ಠಲ ನಾಮದ ಕಡಲಿನಲ್ಲಿ ಮುಳುಗೋ ಮನವೇ. ವಿಠ್ಠಲ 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 ಎನ್ನೋ ಮನವೇ, ವಿಠ್ಠಲ ನಾಮದ ಕಡಲಿನಲ್ಲಿ ಮುಳುಗೋ ಮನವೇ. ವಿಠ್ಠಲ ಚರಣಾಮೃತದಲ್ಲಿ ಸುಖಿಸೋ ಮನವೇ, ವಿಠ್ಠಲ ಭಜನೆ ಮಾಡುತ್ತಾ ಕುಣಿಯೋ ಮನವೇ. ವಿಠ್ಠಲ ಭಜನೆ ಮಾಡುತ್ತಾ ಕುಣಿಯೋ ಮನವೇ. ವಿಠ್ಠಲ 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 ಎನ್ನೋ ಮನವೇ, ವಿಠ್ಠಲ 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 ಎನ್ನೋ ಮನವೇ. ಕುಣಿಯುತ ಎಲ್ಲರ ಕುಣಿಸುವನ, ಕಣಕಣದಲ್ಲೂ ತುಂಬಿರುವವನ. ಕುಣಿಯುತ ಎಲ್ಲರ ಕುಣಿಸುವವನ, ಕಣಕಣದಲ್ಲೂ ತುಂಬಿರುವವನ. ಗಣನೆಗೆ ಸಿಗದ ಮಹಿಮಾನ್ವಿತನ, ಗಣನೆಗೆ ಸಿಗದ ಮಹಿಮಾನ್ವಿತನ, ಫಣಿಶಾಯಿಯಾಗಿರುವವನ, ಫಣಿಶಾಯಿಯಾಗಿರುವವನ. ವಿಠ್ಠಲ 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 ಎನ್ನೋ ಮನವೇ, ವಿಠ್ಠಲ ನಾಮದ ಕಡಲಿನಲ್ಲಿ ಮುಳುಗೋ ಮನವೇ. ತಟ್ಟಿ ಎಬ್ಬಿಸುವ ತಾಳ ಹಾಕುತ್ತಾ ಕಟ್ಟಿ ದುರ್ಗುಣಗಳ ಅಟ್ಟುತ್ತಾ, ತಟ್ಟಿ ಎಬ್ಬಿಸುವ ತಾಳ ಹಾಕುತ್ತಾ ಕಟ್ಟಿ ದುರ್ಗುಣಗಳ ಅಟ್ಟುತ್ತಾ, ಮುಟ್ಟಿ ಪಾದವನು ನಮಿಸುತ್ತಾ ಇಟ್ಟ ನಂಬಿಕೆ ದೃಢವಾಗುತ್ತಾ, ಮುಟ್ಟಿ ಪಾದವನು ನಮಿಸುತ್ತಾ ಇಟ್ಟ ನಂಬಿಕೆ ದೃಢವಾಗುತ್ತಾ. ವಿಠ್ಠಲ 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 ಎನ್ನೋ ಮನವೇ, ವಿಠ್ಠಲ ನಾಮದ ಕಡಲಿನಲ್ಲಿ ಮುಳುಗೋ ಮನವೇ. ವಿಠ್ಠಲ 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 ಎನ್ನೋ ಮನವೇ, ವಿಠ್ಠಲ ನಾಮದ ಕಡಲಿನಲ್ಲಿ ಮುಳುಗೋ ಮನವೇ. ವಿಠ್ಠಲ ನಾಮದ ನೌಕೆಯನು ಏರೋ ಮನವೇ, ವಿಠ್ಠಲ ಕೃಪೆಯಲ್ಲಿ ಭವಸಾಗರ ದಾಟೋ ಮನವೇ. ವಿಠ್ಠಲ ನಾಮದ ನೌಕೆಯನು ಏರೋ ಮನವೇ, ವಿಠ್ಠಲ ಕೃಪೆಯಲ್ಲಿ ಭವಸಾಗರ ದಾಟೋ ಮನವೇ. ವಿಠ್ಠಲನೆಂಬೋ ಚಾಲಕನಿಗೆ ಬಿಡೋ ಮನವೇ, ವಿಠ್ಠಲನೆಂಬೋ ಚಾಲಕನಿಗೆ ಬಿಡೋ ಮನವೇ. ವಿಠ್ಠಲ ಬಾಲ ಗೋಪಾಲ ವಿಠ್ಠಲನ ನೆನೆಯೋ ಮನವೇ, ವಿಠ್ಠಲ ಬಾಲ ಗೋಪಾಲ ವಿಠಲನ ನೆನೆಯೋ ಮನವೇ, ನೀನು ನೆನೆಯೋ ಮನವೇ. ವಿಠ್ಠಲ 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 ಎನ್ನೋ ಮನವೇ, ವಿಠ್ಠಲ ನಾಮದ ಕಡಲಿನಲ್ಲಿ ಮುಳುಗೋ ಮನವೇ, ನೀನು ಮುಳುಗೋ ಮನವೇ, ನೀನು ಮುಳುಗೋ ಮನವೇ. ವಿಠ್ಠಲ ಎನ್ನೋ ಮನವೇ. ವಿಠ್ಠಲ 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 ವಿಠ್ಠಲ.
ವಿಠ್ಠಲ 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 ಎನ್ನೋ ಮನವೇ, ವಿಠ್ಠಲ ನಾಮದ ಕಡಲಿನಲ್ಲಿ ಮುಳುಗೋ ಮನವೇ, ವಿಠ್ಠಲ ನಾಮದ ಕಡಲಿನಲ್ಲಿ ಮುಳುಗೋ ಮನವೇ, ನೀನು ಮುಳುಗೋ ಮನವೇ, ನೀನು ಮುಳುಗೋ ಮನವೇ. ಧನ್ಯವಾದಗಳು.